ಪಾಪು ಅಭಿಮಾನ ಬಳಗದಿಂದ ಕರ್ನಾಟಕ ವಿದ್ಯಾವರ್ಧಕ ಸಂಘ ಚುನಾವಣೆ ಪ್ರಚಾರ ಮಾಹಿತಿ ನೂತನ ಕಚೇರಿಯನ್ನ ಉದ್ಘಾಟನೆ. Independent sangram news ಗೆ ಸ್ವಾಗತ. ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆಯ ಹಿನ್ನೆಲೆಯಲ್ಲಿ ಕಾರ್ಯಕಾರಿ ಸಮಿತಿ ಸಭೆಗೆ ಪ್ರಚಾರ ಮತ್ತು ಮಾಹಿತಿ ನೀಡುವ ಉದ್ದೇಶಕ್ಕಾಗಿ ಕಚೇರಿಯನ್ನ ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆಯನ್ನು ನಿವೃತ್ತ ಪ್ರಾಚಾರ್ಯರಾದ SV ಹಿರೇಮಠರವರು ಮಾಡಿದರು. ಉದ್ಘಾಟಿಸಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದು ಇಡಬೇಕಾದ ವಿದ್ಯಾವರ್ಧಕ ಸಂಘ ಹೋಗ್ತಾ ಹೋಗ್ತಾ ಈಗಿನ ಜನರಲ್ಲಿ ಕಲೆ ಸಾಹಿತ್ಯ ಕಡಿಮೆಯಾಗುತ್ತಿದೆ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಬದಲಾವಣೆಯ ಪರ್ವ ಬಂದಿದೆ. ಅದು ಮೋಹನ್ ಲಿಂಬಿಕಾಯಿರವರ ತಂಡದ ಮೂಲಕ ಬಂದಿದೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಪ್ರಕಾಶ್ ಉಡ್ಕೆರೆರವರು ಧಾರವಾಡದ 9 ನಗರಗಳಿಗೆ ಸಂಚರಿಸಿ ಪ್ರಚಾರ ಕಾರ್ಯದಲ್ಲಿ ನಿರತರಾಗಿದ್ದಾರೆ ಎಂದರು. ಸವಿತಾ ಅಮರ್ ಶೆಟ್ಟಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮೋಹನ್ ಲಿಂಬಿಕಾಯಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ನೂತನವಾಗಿ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಲು ಎಲ್ಲರ ನಿರ್ಣಯನ ತೆಗೆದುಕೊಂಡು ಮಾಡಲಾಗಿದೆ. ಜೊತೆಗೆ ಹಳೆದು ಹೋಗಿ ಹೊಸದು ಬರಬೇಕು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರುವವರನ್ನ ಗುರುತಿಸಿ ಅವರ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಈ ಚುನಾವಣೆಗೆ ನಿಲ್ಲಲು ನಿರ್ಣಯ ಕೈಗೊಳ್ಳಲಾಗಿದೆ ಎಂದರು. ಧಾರವಾಡದಲ್ಲಿ ಹೆಚ್ಚು ಮತದಾರರು ಇದ್ದಾರೆ ಎಂದು ತಿಳಿಸಿದರು. ನಮ್ಮ ತಂಡವಂತೂ ನಾಮಪತ್ರವನ್ನು ಹಿಂಪಡೆಯುವ ಮಾತೇ ಇಲ್ಲ ಎಂದರು. ರತ್ನ ಐರ್ಸಂಗರ್ ಅವರು ಅತಿಥಿಗಳನ್ನ ಸ್ವಾಗತಿಸಿದರು. ಮಾರ್ತಂಡಪ್ಪ ಕತ್ತಿ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಕೊಟಗಿ, ಮನೋಜ್ ಪಾಟೀಲ್, ಈರಣ್ಣ ಎಳಲ್ಲಿ, ವಿಶ್ವನಾಥ್ ಚಿಂತಾಮಣಿ, ದಾನಪ್ಪ ಗೌಡರ್, ಹರ್ಷ ಡಂಬಳ್, ಚುನಾವಣೆ ಅಭ್ಯರ್ಥಿಗಳು, ಪಾಪು ಅಭಿಮಾನಿ ಬಳಗದವರು ಇನ್ನಿತರರು ಉಪಸ್ಥಿತರಿದ್ದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಅರ್ಥಪೂರ್ಣ ಕಾರ್ಯಕ್ರಮವನ್ನ ಸಂಕ್ಷಿಪ್ತವಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾದಂಥ ಅಣ್ಣ ಮೋಹನ್ ಲಿಂಬಿಕಾಯಿ ಅವರ ಆದೇಶದಂತೆ ಹಿರಿಯರು ಮತ್ತು ಉತ್ಸಾಹಿ ಯುವಜನರು ಇಲ್ಲಿ ನಾವು ಸೇರಿದ್ದೇವೆ. ನಮ್ಮ ಮುಂದಿರುವ ಸವಾಲು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ನಮ್ಮ ಇಡೀ ತಂಡ ಗೆಲ್ಲಬೇಕು. ಆ ಗೆಲ್ಲುವುದಕ್ಕಾಗಿ ನಾವು ಏನೇನು ಕಾರ್ಯ ನಿರ್ವಹಿಸಬೇಕು ಅನ್ನುವಂಥ ಮಾರ್ಗದರ್ಶನವನ್ನ ಅಣ್ಣ ಮೋಹನ್ ಲಿಂಬಿಕಾಯಿ ಅವರು ಸತತವಾಗಿ ಮಾಡಿದ ಪ್ರಕಾರ ನಾವು ಎಲ್ಲರೂ ಇವತ್ತು ಕಾರ್ಯಪ್ರವೃತ್ತರಾಗಿದ್ದೇವೆ. ಈಗಾಗಲೇ ಇವತ್ತು ಬೆಳಗಿನ 7 ಗಂಟೆಯಿಂದ ಧಾರವಾಡದ 9 ನಗರಗಳಲ್ಲಿ ನಮ್ಮ ತಂಡದ ಸದಸ್ಯರು ಸಂಚಾರ ಮಾಡಿ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ಕೂಡ ಈ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಚೇರಿಯ ಉದ್ದೇಶ ಏನು ಅಂತ ಕೇಳಿದ್ರೆ, ನಮ್ಮ ಕಾರ್ಯಕರ್ತರೆಲ್ಲರೂ ಸರಾಗವಾಗಿ ಇಲ್ಲಿ ಬರಬೇಕು, ಪ್ರಚಾರ ಕಾರ್ಯದಲ್ಲಿ ಯಾವುದೇ ಅಡಚಣೆ ಆಗಬಾರದು ಮತ್ತು ಈ ಕಾರ್ಯಾಲಯವನ್ನ ಒಂದು ವಾರ್ ರೂಮ್ ರೀತಿಯಲ್ಲಿ ನಾವು ಬಳಸಿಕೊಂಡು ಯಾವುದೇ ಕಾರಣಕ್ಕೂ ನಾವು ಚುನಾವಣೆಯನ್ನ ಗೆಲ್ಲಬೇಕು ಮತ್ತು ಅದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಇರಬೇಕು ಮತ್ತು ತಮಗೆ ಬಂದು ಹೋಗ್ಲಿಕ್ಕೆ ಇಲ್ಲಿ ಕಚೇರಿಯ ಸಿಬ್ಬಂದಿಯನ್ನು ಇಟ್ಟು ಮತ್ತು ಸತತವಾಗಿ ತಮ್ಮ ಜೊತೆಗೆ ಕೋಆರ್ಡಿನೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಚೇರಿಯನ್ನ ನಾವಿವತ್ತು ಅತ್ಯಂತ ಸಂತೋಷದಿಂದ ತಮ್ಮನ್ನ ಬರಮಾಡಿಕೊಂಡು ಉದ್ಘಾಟನೆ ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಮತ್ತೆ ಪಾಟೀಲ್ ಪುಟ್ಟಪ್ಪನವ್ರ ನಿಜವಾದ ಬಳಗ ಇದು ಅಂತ ಹೇಳಿ, ಯಾಕಂದ್ರೆ ಕೆಲವರು ನಾವು ಪಾಟೀಲ್ ಪುಟ್ಟಪ್ಪನವ್ರ ಬಳಗ ಅಂತ ಹೇಳಿ ಕ್ಲೇಮ್ ಮಾಡ್ತಾ ಇದ್ದಾರೆ. ನಾವು ಚುನಾವಣೆಯನ್ನಾಗೆ ಮಾಡುವ ದೃಷ್ಟಿಯಿಂದ ಈ ಕಚೇರಿಯನ್ನು ಮಾಡಿದ್ದೇವೆ. ಮುಂದಿನ ಮಾತುಗಳನ್ನ ನಮ್ಮ ಮಾನ್ಯ ಅತಿಥಿಗಳು ಆಡ್ತಾರೆ. ನನ್ನ ಪ್ರಾಸ್ತಾವಿಕ ನುಡಿಗಳಿಗೆ ಇಲ್ಲಿಗೆ ವಿರಾಮದಿದ್ದು ನಮಗೆ ಆನೆ ಬಲ ತಂದಿದೆ. ತಮ್ಮೆಲ್ಲರಿಗೂ ನಾನು ನನ್ನ ಮತ್ತು ನಮ್ಮ ತಂಡದ ಕೃತಜ್ಞತೆಗಳನ್ನ ಸಮರ್ಪಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಕರ್ನಾಟಕದಲ್ಲಿ ಒಂದು ಇತಿಹಾಸದ ಒಂದು ಪುಟದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡುವಂಥ ಒಂದು ಸಾಹಿತ್ಯದ ಒಂದು ನೆಲೆ. ನಾವು ಚಿಕ್ಕವರಿದ್ದಾಗ ಮಾರ್ಕೆಟ್ ಬರಬೇಕಾದ್ರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ನೋಡ್ತಿದ್ವಿ, ಹಿಂಗೆ ನೋಡ್ತಿದ್ವಿ, ಹಿಂಗೆ ನೋಡ್ತಿದ್ವಿ, ಇದೇನಪ್ಪ ಅಂತಂತ ಅನ್ಸುತ್ತೆ, ಏನೂ ತಲೆಯೊಳಗೆ ಹೋಗ್ತಿದ್ದಿಲ್ಲ, ಏನೂ ಗುರ್ತಿದ್ದಿದ್ದಿಲ್ಲ. ಹಾಗೇನೆ ನಾವು ಹೈಸ್ಕೂಲ್ ವಿದ್ಯಾರ್ಥಿಗಳಾದಾಗ ನಮ್ಮ ನೆರೆಹೊರೆಯವರು ಅಂದರೆ ಯಾರಂದರೆ ಡಾಕ್ಟರ್ Da Ra ಬೇಂದ್ರೆಯವರು, ಡಾಕ್ಟರ್ ಸಂಭಾ ಜೋಶಿಯವರು. 10 ವರ್ಷ ನಾವು ಸಂಭಾ ಜೋಶಿಯವರ ಮನೆಯಲ್ಲಿ ಅವರ ಜೊತೆಗೂಡಿ ಒಂದು ಶಾಲೆಯ ಕಲ್ತಿದ್ದೇವೆ. ಆ ಸಾಹಿತಿಗಳ ಒಂದು ಶಿಸ್ತು, ಸಾಹಿತಿಗಳ ಒಂದು ಪ್ರೀತಿ, ಸಾಹಿತಿಗಳ ಒಂದು ಅವರ ಅಭಿಮಾನ ನನಗೆ ಚಿಕ್ಕವನಾದಿಂದ ಧಾರವಾಡದಲ್ಲಿ ಕಲೆ, ಸಂಸ್ಕೃತಿ, ಸಾಹಿತ್ಯ ಅಂದರೆ ಧಾರವಾಡ ಒಂದು ತವರೂರಾಗಿತ್ತು. ಬರಬರುತ್ತಾ ಆ ಒಂದು ಕಲೆ, ಸಾಹಿತ್ಯ, ಸಂಸ್ಕೃತಿ ಕಡಿಮೆ ಆಗ್ತಾ ಇದೆ. ಯಾಕಂದರೆ ಸಾಹಿತ್ಯದಲ್ಲಿ ಆಸಕ್ತಿ, ಕಲೆಯಲ್ಲಿ ಆಸಕ್ತಿ ಈಗಿನ ಜನಾಂಗದಲ್ಲಿ ಹೊಟ್ಟೆ ತುಂಬುವುದಿಲ್ಲ ಅನ್ನುವ ಒಂದು ಅಭಿಪ್ರಾಯ ಇದೆ. ಆದರೆ ಹೊಟ್ಟೆ ತುಂಬುವುದಕ್ಕಿಂತ ನಮ್ಮ ಮನಸ್ಸಿಗೆ ಶಾಂತಿ, ನಮ್ಮ ಮನಸ್ಸಿಗೆ ನೆಮ್ಮದಿ, ನಮಗೆ ಸಂತೋಷ ಕೊಡುವುದು ಕಲೆ, ಸಂಸ್ಕೃತಿ ಮತ್ತು ಸಾಹಿತ್ಯ. ಇಂಥ ಒಂದು ಸಾಹಿತ್ಯದ ತವರೂರಾದ, ಸಾಹಿತ್ಯದ ಒಂದು ಬೀಡಾದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಸಾಕಷ್ಟು ಜನ ಶತಮಾನಗಳಿಂದ ಸಾಕಷ್ಟು ಸಾಹಿತಿಗಳು ಅಲ್ಲೇ ತಮ್ಮ ಕೊಡುಗೆಯನ್ನು, ತಮ್ಮ ಸಾಹಿತ್ಯವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಕರ್ನಾಟಕ ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಒಂದು ಬಾಂಧವ್ಯ ಬಹಳ ವರ್ಷಗಳಿಂದ ಇದೆ. ಸಾಕಷ್ಟು ಸಾಹಿತಿಗಳು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಬಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಅಂಥ ಒಂದು ಮಹನೀಯ ಸಂಸ್ಥೆ ಇಂದು ಸಾಹಿತ್ಯದಲ್ಲಿ ಸ್ವಲ್ಪ ಕೊಂಚಿತ್ತು ಅದರ ವ್ಯಕ್ತಿತ್ವವನ್ನು, ಅದರ ಹೆಸರನ್ನು ಕಳ್ಕೊಳ್ತಾ ಇದೆ. ಯಾಕೆ ಅನ್ನುವ ಪ್ರಶ್ನೆ ತಮಗೆಲ್ಲ ಗೊತ್ತಿದೆ. ಅದಕ್ಕಾಗಿ ಬದಲಾವಣೆ ಅವಶ್ಯ. ಈಗ ಬದಲಾವಣೆಯ ಪರ್ವ ಬಂದಿದೆ. ಈ ಬದಲಾವಣೆಯ ಪರ್ವದ ನೇತೃತ್ವ ವಹಿಸಿದಂಥ ನನ್ನ ಸ್ನೇಹಿತರಾದ ಶ್ರೀ ಮೋಹನ್ ಲಿಂಬಿಕಾ ಅವರು ಹುಟ್ಟು ಹೋರಾಟಗಾರರು. ಯಾವುದೇ ಬರಲಿ, ನಾವು ಇದು ಬೇಡ ಸಾರ್ ಅಂತ ಹೇಳಿದಾಗೂ ನಿಮ್ಗೆ ಗೊತ್ತಾಗೋದಿಲ್ಲ, ಇದು ಮಾಡೋದು ಚಲೋ ಆಗ್ತದ, ಮಾಡೋಣ ಅಂತೇಳಿ ನಮ್ಮನ್ನೇ ಮನವೊಲಿಸಿ ಮುನ್ನುಗ್ತಾರೆ. ನಾವು ಸಾಕಷ್ಟು ಹೇಳಿರ್ತೇವೆ, ಬೇಡ ರೀ ಯಾಕೆ ತಲೆ ಕೆಡಿಸ್ಕೋತೀರಿ ಇದ್ರಾಗ ಅಂತ ಹೇಳಿ. ಇಲ್ಲ ನಿಮ್ಗೆ ಗೊತ್ತಾಗಲ್ಲ, ಅದ್ರ ಹಿಂಗೈತಿ, ಅದ್ರ ಹಿಂಗೈತಿ, ಹಿಂಗೈತಿ ಅಂತ ಹೇಳಿ ನಮ್ಮನ್ನ ಸರಿಯಾಗಿ ನಮ್ಗೆ ಮನಪರಿವರ್ತನೆ ಮಾಡಿ ಅದನ್ನು ಮಾಡುವ ಕಾರ್ಯಗತ ಮಾಡುವಂದಲ್ಲಿ ನಮ್ಮನ್ನು ಸಹಿತ ಅದರಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಥ ಒಂದು ಶಕ್ತಿಯ ತಂಡ ಇಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಚುನಾವಣೆಯನ್ನು ಎದುರಿಸ್ತಾ ಇದೆ. ಆ ಚುನಾವಣೆಯಲ್ಲಿ ಈ ಸಾಕಷ್ಟು ಈ ಚುನಾವಣೆಯ ಮತದಾರರಂದರೆ ಸಾಕಷ್ಟು ಧಾರವಾಡದಲ್ಲಿದ್ದಾರೆ. ನಾವು ಧಾರವಾಡ ಯಾರಾದರೂ ಕೇಳಿದರೆ ಧಾರವಾಡ ಎಲ್ಲೈತಪ್ಪ ಅಂದರೆ mental hospital and dental hospital ನಡಕಿದೆ ಅಂತ ಹೇಳ್ತಿದ್ವಿ ನಾವು. ಹಾಗೆ ಇಂದು ವಿದ್ಯಾವರ್ಧಕ ಸಂಘ ಒಂದು ಗುರುತರವಾದ ಒಂದು ಶಕ್ತಿಯನ್ನು ತೋರಿಸುವಂಥ ಒಂದು ಸಮಯ ಬಂದಿದೆ.
ಸಾಕಷ್ಟು ಸಾಹಿತ್ಯವನ್ನು ಬೆಳೆಸಬೇಕಾಗಿದೆ. ಸಾಹಿತ್ಯದಲ್ಲಿ ಆಸಕ್ತಿಯನ್ನು ಮುಂದಿನ ಜನಾಂಗಕ್ಕೆ ನಾವು ಕೊಡಬೇಕಾಗಿದೆ. ಆ ದಿಶೆಯಲ್ಲಿ ಈ ಒಂದು ಪಾಟೀಲ್ ಪುಟ್ಟಪ್ಪ ಅಂದ್ರೆ ನಾವು ಅವ್ರ ಜೊತೆ ಮಾತಾಡ್ತಿದ್ವಿ, ಚಂದ ಮಾತಾಡ್ತಿದ್ವಿ ಅಂದ್ರೆ ನಮ್ಮ ಕಾಲೇಜಿಗೆ ಬರ್ತಿದ್ರು, ಕುಂಡಿರ್ತಿದ್ರು, ಒಂದೊಂದು ಎರಡೆರಡು ಮೂರು ಮೂರು ತಾಸು ಕುಂಡಿರ್ತಿದ್ರು, ಏನೇನೋ ಕೇಳ್ತಿದ್ರು, ಲೈಬ್ರರಿ ಕರ್ಕೊಂಡು ಹೋಗ್ತಿದ್ರು, ಎಲ್ಲ ಮಾಡ್ತಿದ್ರು. ಅಷ್ಟು ಅವರ ಸಾಹಿತ್ಯದ ಬಗ್ಗೆ ಅವರಿಗೆ ಅಭಿಮಾನ. ಅಂಥ ಒಬ್ಬ ಧೀಮಂತ ವ್ಯಕ್ತಿತ್ವದ ಒಬ್ಬ ಸಾಹಿತಿಯ ನೇತೃತ್ವದಲ್ಲಿ ಅವರ ಅಡಿಯಲ್ಲಿ ತಾವೆಲ್ಲ ಚುನಾವಣೆಗೆ ಇಳಿದಿದ್ದೀರಿ. ನನಗೆ ಹೆಮ್ಮೆ ಅನ್ನಿಸ್ತದೆ. ಯಾವಾಗಲೂ ಗುರುಗಳಿಗೆ ನಮ್ಮ ಶಿಷ್ಯರು ಮುಂದೆ ಬಂದರೆ ಬಹಳ ಸಂತೋಷ ಅನ್ನಿಸ್ತದೆ. ಹಾಗೆಯೇ ನನ್ನ ವಿದ್ಯಾರ್ಥಿನಿ ಈ ಚುನಾವಣೆಯಲ್ಲಿ ನಿಂತಿದ್ದಾರೆ. ಅವರಿಗೆ ಹಾಗೂ ಎಲ್ಲ ತಂಡದ ಎಲ್ಲ ಸದಸ್ಯರಿಗೆ ಆ ದೇವರು ಶುಭಾಶೀರ್ವಾದ ಮಾಡಲಿ. ಈ ಚುನಾವಣೆಯಲ್ಲಿ ಅವರು ಜಯಬೇರಿಯಾಗಿ ವಿದ್ಯಾವರ್ಧಕದ ಸಂಘದ ಹೊಸತನವನ್ನು ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಈ ಒಂದು ಚುನಾವಣೆ ಬಹಳ ಭರ್ಜರಿಯಾಗಿ ನಡೀತಾ ಇದೆ. ಚುನಾವಣೆ ನಿಲ್ಬೇಕಂತ ನಮ್ಮ ಮನೆಯವರು ಮನಸ್ಸು ಮಾಡಿದ್ರು. ಅವಾಗ ಚುನಾವಣೆ ನಿಲ್ತೇನೆ ಅಂತಂದಾಗ ಮಾತಾಡೋ ಕತ್ತಿಯವ್ರ ಜೊತೆ ಮತ್ತು ಉಡ್ಕೇರ್ ಸರ್ ಜೊತೆ ಚರ್ಚೆ ಮಾಡಿದಾಗ ಒಂದು ಚುನಾವಣೆ ನಿಲ್ಲೋಣ ಅಂತ ಹೇಳಿ ಅವರ ಬಳಗದ ಜೊತೆಯಿಂದ ಸೇರಿದಾಗ ಮತ್ತು ಲಿಂಬಿಕಾಯಿ ಸರ್ ಅವರು, ಶರಣಪ್ಪ ಕೊಡಗಿ ಅವರು, ಎಳ್ಳಿ ಸರ್ ಅವರು, ಮೋಹನ್ ಪಾಟೀಲ್ ಅವರು, ಇವರೆಲ್ಲ ದೊಡ್ಡ ಬಳಗ ಅಗದಿ ಒಂದು ಗಟ್ಟಿಗಾಳ ಕೂಡಿದಾಗ ಎದುರಾಳಿಗೆ ಬಹಳ ನಡುಕು ಹುಟ್ಟಿತು. ಇದು ನಾವು ಕೇಳಿದ್ದು ಅದ ಮತ್ತು ನೋಡಿದ್ದು ಅದ. ಸೊ ಬಹಳ ಭರ್ಜರಿಯಾಗಿ ಪ್ರಚಾರ ನಡೀತಾ ಇದೆ. ಈಗಾಗಲೇ ನಾನಂದ್ರೆ ನಾವು ಈ ಪ್ರಚಾರದೊಳಗೆ ಇನ್ವಾಲ್ವ್ ಆಗಿದ್ರಿಂದ ಏನೇನು ಕೆಲಸ ಮಾಡಿವಿ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಒಂದು ನಮ್ಮ ಸಿಬ್ಬಂದಿಯನ್ನು ಕರ್ಕೊಂಡು ಒಂದು ಏನಂದ್ರೆ ಕಾಲ್ ಸೆಂಟರ್ ಟೈಪ್ ಇದು ಮಾಡಿ ನಮಗ 4,000 3,000ದಿಂದ ಇತ್ತೀಚೆಗೆ ಏನು ಸಂಖ್ಯೆಗಳು ಸಿಕ್ಕಿತ್ತು ಅವರಷ್ಟು ಎಲ್ಲ ಕಾಲ್ ಸೆಂಟರ್ ಸುಮಾರು 3 ಬಾರಿ ನಾವು ಫೋನ್ ಕಾಲ್ಗಳನ್ನ ಎಲ್ಲ ಮಾಡಿದ್ವಿ. ಒಳ್ಳೆ ಒಂದು ಉತ್ತಮ ಪ್ರತಿಕ್ರಿಯೆನೂ ಸಿಗ್ತಾ ಇದೆ. ಒಳ್ಳೆ ಏನಂದ್ರ ಒಳ್ಳೆ ಬಳಗ ನಿಮಗ ಕೂಡ್ಯದ. ಸೊ ಈ ಬಳಗಕ್ಕೆ ನಾವೆಲ್ಲರೂ ಓಟ್ ಹಾಕ್ತೀವಿ ಅನ್ನೋದು ಒಂದು ನಮಗ ಪ್ರತಿಕ್ರಿಯೆ ಸಿಕ್ಕಿರೋದ್ರಿಂದ ಬಹಳ ಇದರಲ್ಲಿ ನಾವೆಲ್ಲರೂ ಈ ನಮ್ಮ ಬಳಗ ಗೆಲ್ತೈತಿ ಅನ್ನೋ ಒಂದು ಬಹಳ ನಮ್ಗ ಆತ್ಮವಿಶ್ವಾಸ ನಮ್ಗೆಲ್ಲರಿಗೂ ಮೂಡಿ ಬಂದದ. ಮತ್ತು ಅದೇ ರೀತಿ ಅಂದ್ರೆ ಯಾವುದೋ ಒಂದು ಟೈಮ್ ವೇಸ್ಟ್ ಮಾಡ್ಲಾರ್ದ ಪ್ರಕಾಶ್ ಹುಡ್ಕೇರ್ ಸರ್ ಅವರಾಗ್ಲಿ, ಮೋಹನ್ ಲಿಂಬಿಕಾಯಿ ಸರ್ ಅವರಾಗ್ಲಿ, ಎಲ್ಲ ನೇತೃತ್ವರು ಕೂಡಿ ಪ್ರಚಾರ ಪ್ರತಿ ಮನೆ ಮನೆಗೆ, ಹಿರಿಯರಿಗೆ, ಆಮೇಲೆ ಬೇರೆ ಒಂದು ಜಿಲ್ಲೆಯಲ್ಲಿರುವಂತಹ ಊರುಗಳಿಗೂ ಕೂಡ ಸಂಪರ್ಕ ಮಾಡಿ ಈ ಪ್ರಚಾರವನ್ನು ಮಾಡ್ತಾ ಇರೋದು ಬಹಳ ಭರ್ಜರಿಯಾಗಿ ನಡೀತಾ ಇದೆ.
ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ನಿಂತು ನೀರಾಗಬಾರ್ದು, ಕೊಳಿತೈತಿ. ಪರಿವರ್ತನೆ ಬರುವ ಕಾಲ, ಬದಲಾವಣೆ ಆಗಬೇಕು. Old generation should give a place to the new generation ಅನ್ನೋ ಹಿನ್ನೆಲೆಯಲ್ಲಿ ಮತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘ 135 ವರ್ಷಗಳ ಇತಿಹಾಸ ಹೊಂದಿರುವಂಥ ಸಂಸ್ಥೆ, ಅದಕ್ಕೆ ಒಂದು ಕಾಯಕಲ್ಪವನ್ನು ತಂದುಕೊಡ್ಬೇಕನ್ನೋ ಉದ್ದೇಶದಿಂದ ಬಹಳಷ್ಟು ಜನ ಚಿಂತಕರು, ವಿಚಾರವಂತರು, ಪ್ರಾಧ್ಯಾಪಕರು, ವ್ಯಾಪಾರಸ್ಥರು, ಸಾಹಿತಿಗಳು ಕೂಡಿಕೊಂಡು ಸುಮಾರು ದಿನಗಳ ಕಾಲ ಚಿಂತನ ಮಂಥನವನ್ನು ಮಾಡಿ ಈಗಿರುವಂಥ ವ್ಯವಸ್ಥೆಗೆ ಒಂದು ಬೇರೆ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಸದಿಚ್ಛೆಯಿಂದ ನಮಗೆಲ್ಲರಿಗೂ ತಿಳಿಸಿದಾಗ ಬಹಳಷ್ಟು ವಿಚಾರ ಮಾಡಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥವ್ರು, ಸಾಹಿತಿಗಳಿರ್ಬೋದು, ಪ್ರಾಧ್ಯಾಪಕರಿರ್ಬೋದು, ವ್ಯಾಪಾರಸ್ಥರಿರ್ಬೋದು, ಕಲಾವಿದರಿರ್ಬೋದು, ಪತ್ರಕರ್ತರಿರ್ಬೋದು, ಅಥವಾ ಸಹಕಾರಿ ರಂಗ ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿದ್ದಂಥವ್ರನ್ನೆಲ್ಲ ಗುರುತಿಸಿ ಅವರ ಬಗ್ಗೆ ಇರುವಂಥ ಜನಾಭಿಪ್ರಾಯವನ್ನು ತಿಳಿದುಕೊಂಡು, ಇಲ್ಲೇ ನಮ್ಮ ಪ್ರೊಫೆಸರ್ ಹರ್ಷ ಡಂಬಾಳ್ ಅವರದು 80 ವರ್ಷ ಅವ್ರಿಗೆ ಈಗ, ಅವರಲ್ಲಿರುವಂಥ ಒಂದು ಸ್ಪಿರಿಟ್, ಎಂತೂಸಿಯಾಸಮ್, ಕೆಲಸ ಮಾಡಬೇಕು ಅನ್ನುವಂಥ ಒಂದು ಕುಶಲತೆ ಏನಿದೆಯಲ್ಲ, ನಿಜಕ್ಕೂ ಕೂಡ ನಾವು ಮೆಚ್ಚಬೇಕಾದದ್ದು. ಅದೇ ರೀತಿಯಾಗಿ ನಮ್ಮ ಕತ್ತಿಯವರು, ಅವರು ಮುಂಜಾನೆಯಿಂದ ಅವ್ರಿಗೆ 24 ತಾಸು ಅಳುವುದಿಲ್ಲ ಮನುಷ್ಯರಿಗೆ. ಕೆಲಸ ಮಾಡೋದ ಕೆಲಸ ಮಾಡೋದ ಮಾಡೋದು ಮಾಡೋದು ಅದೇ ಜನರಿಗೆ ಹುರುಪಿದೆ ಮತ್ತು ಅದಕ್ಕೆ ಪೂರಕವಾಗಿ ಜನರು ಸ್ಪಂದಿಸ್ತಾ ಇದ್ದಾರೆ. ಇಂಥ ಚುನಾವಣೆಗಳು ಹೇಗೆ ಸಾಧ್ಯ ಅಂತಂದ್ರೆ, ಹುಬ್ಬಳ್ಳಿಯಲ್ಲಿ ಒಂದು ಕವಿ ಸಮ್ಮೇಳನ ಆಗಿತ್ತು. ಆ ಸಂದರ್ಭದಲ್ಲಿ ಒಬ್ಬ ಆಶು ಕವಿ ಒಂದು 4 ಸಾಲಿನ ಪದ್ಯವನ್ನು ಓದಿದ. ಅಂದ್ರೆ ಸಂಘಟನೆ ಹೆಂಗಿರ್ಬೇಕು, ಸಂಘಟನೆ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ. ಅದನ್ನ ಓದಿದ 5 ನಿಮಿಷದ ಮೇಲೆ ಒಬ್ಬೊಬ್ಬರನ್ನಾಗ ಹತ್ತಿದ್ರು. ಏನು ಅಂತಂದ್ರೆ, ನಾನು ನಾನಾಗಿದ್ರೆ ನೀನೇನಾಗಿರ್ತಿದ್ದಿ, ನಾನು ನಾನಾಗಿದ್ರೆ ನೀನೇನಾಗಿರ್ತಿದ್ದಿ, ನಾನು ನಾವು ಆಗಿ ನೀವು ನೀವು ಆಗಿ ತಾನು ತಾವು ಆದ್ರೆ ನಾವೇ ದಡ ಮುಟ್ತತಿ ಅಂತ.
ಎಂತ ವಿಚಿತ್ರ ನೋಡಿ, ನೀನು ನಿನ್ನಷ್ಟಕ್ಕಿದ್ದೀನ ನಾನು ಅಷ್ಟಕ್ಕಿದ್ದೀಯ ಅಂತ ತಿಳ್ಕೊಳ್ಳೋದು ಏನೂ ಆಗೋದಿಲ್ಲ. ನಾವೆಲ್ಲರೂ ಕೂಡಿ ಸಂಘಟಿತರಾದ್ರೆ ಯಾವ ಉದ್ದೇಶದಿಂದ ನಾವು ಪಯಣವನ್ನು ಮಾಡ್ತೀವಿ, ಪಯಣವನ್ನು ಮುಟ್ತೀವಿ ಅಂತ ಅದರ ಅರ್ಥ. ನಾನು ನಾನಾದ್ರೆ ನಾನಾಗಿರ್ತೀನಿ, ನೀನು ನೀನಾಗಿರ್ತೀನಿ. ನಾನು ನಾವು, ನೀನು ನೀವು, ತಾನು ತಾವು ಆದ್ರೆ ನಾವೇ ಆಗಿ ದಡ ಮುಟ್ತೇವೆ ಅಂತ. ಹಂಗೆ ಇಲ್ಲಿರುವಂಥವ್ರು ಎಲ್ಲರೂ ಕೂಡ ಒಂದು ಉದ್ದೇಶ, ಒಂದು ಹೊಸತನವನ್ನು ತರಬೇಕು, ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕನ್ನೋ ಸದುದ್ದೇಶದಿಂದ ಇದೊಂದು ಹೋರಾಟ. ಆ ಹೋರಾಟದ ಪಯಣದಲ್ಲಿ ನಾವಿದ್ದೇವೆ. ಮೊದಲನೇ ದಿವಸ ನಾವು ಕೂಡ ಹೆಚ್ಚು ಮಾತಾಡೋದಿಲ್ಲ. ಮೊದಲನೇ ದಿವಸ ಕೂಡಿದಾಗ ನಾವೆಲ್ಲರಿಗೂ ಮನವಿ ಮಾಡಿಕೊಂಡಿದ್ದು ಅಂತಂದ್ರೆ, ಅದು ಎಲ್ಲರೊಂದಿಗೆ ಚರ್ಚೆ ಮಾಡಿ ನಾವು ಮನವಿ ಮಾಡ್ಕೊಂಡಿದ್ದು ಏನು ಅಂತಂದ್ರೆ, ಯಾರೂ ಕೂಡ ವೈಯಕ್ತಿಕವಾದಂಥ ಕರಪತ್ರವನ್ನು ಮಾಡುವಂಗಿಲ್ಲ. ಪ್ರಚಾರಕ್ಕೆ ಹೋದಾಗ ಎಲ್ಲರೂ ಗುಂಪಿನಿಂದ ಪ್ರಚಾರ ಮಾಡಬೇಕು, ಒಬ್ಬರದ ಹೇಳುವಂಗಿಲ್ಲ. ಬಂದ್ರೆ ಎಲ್ಲರೂ ಬರ್ಬೇಕು, ಹೋದ್ರೆ ಎಲ್ಲರೂ ಹೋಗ್ಬೇಕು. ಈಗ ನಾವು ಒಂದು ವಾರದಿಂದ ನಾವು ಮಾಡ್ತಾ ಇದ್ದೇವೆ. ನಮ್ಮೊಂದಿಗಿದ್ದಂಥವ್ರು ಎಲ್ಲರೂ ಯಾರ್ದೇ ಮನೆಗೆ ಹೋದ್ರು ಸಹಿತವಾಗಿ ನಾವು ಈ ಕರಪತ್ರವನ್ನು ಕೊಟ್ಟು ಒಂದು 5 ನಿಮಿಷ ಅವರೊಂದಿಗೆ ಕುಳಿತುಕೊಂಡು ನಾವು ಹೇಳೋದು ಒಂದು ಅವರಿಗೆ, ಮೋಹನ್ ಲಿಂಬಿಕಾಯಿ ಅವರ ತಂಡ, ಪ್ರಕಾಶ್ ಹುಡುಕೇರಿ ತಂಡ ಅಂತಂದ್ರೆ ಹೆಸರಷ್ಟ ನಮ್ಮ ತಂಡ. ಆ ತಂಡದಲ್ಲಿರುವಂಥ ಪ್ರತಿಯೊಬ್ಬರು ಸಹಿತವಾಗಿ ಅಟ್ಟೇ ಜವಾಬ್ದಾರಿತವಾದ ವ್ಯಕ್ತಿಗಳದಾರ. ಅವರೆಲ್ಲರಿಗೂ ಕೂಡ ನೀವು ಮಾರ್ಗದರ್ಶನ ಮಾಡಬೇಕು, ಆಶೀರ್ವಾದ ಮಾಡಬೇಕು, ನಿಮ್ಮ ಸೇವೆಯನ್ನು ಮಾಡುವಂಥ ಒಂದು ಭಾಗ್ಯವನ್ನು ಕಲ್ಪಿಸಿಕೊಡ್ಬೇಕು ಅಂತ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಅದಕ್ಕೆಲ್ಲರೂ ಕೂಡ ಸರಿಯಾಗಿ ಸ್ಪಂದಿಸ್ತಾ ಇದ್ದಾರೆ. ಮತ್ತು ಧಾರವಾಡದಲ್ಲಿ ಹೆಚ್ಚು ಮತದಾರರದಾರ. ನಮ್ಮ ಹರ್ಷ ಡಬ್ಬಾಳ್ ಸರಿ ಗೊತ್ತೈತಿ, ಬೇಂದ್ರೆ ಅವರು ಒಂದು ಮಾತು ಹೇಳ್ತಾರೆ, ಧಾರವಾಡ ತಕ್ಕಡಿ ಇದು ಧಾರಣಿನಾಗಿಲ್ಲ ಅಂತ. ಧಾರವಾಡ ತಕ್ಕಡಿ ಧಾರಣಿನಾಗಿಲ್ಲ ಅಂತ ಅಂದ್ರೆ ಧಾರವಾಡ ಮಂದಿ ಲೆಕ್ಕನ ಹತ್ತುವಂಗಿಲ್ಲ ಅಂತ. ಆದ್ರೆ ನಮಗೊಂದು ನಮೂನೆ ಮ್ಯಾಗ ಲೆಕ್ಕ ಹತ್ತಿದಂಗೆ ಕಾಣ್ತದೆ. ಎಲ್ಲೆಲ್ಲಿ ಹೋಗ್ಯಾವಲ್ಲ ಅಲ್ಲೆಲ್ಲ ಲೆಕ್ಕ ಹತ್ತಿದಂಗೆ ಕಾಣ್ತದೆ. ಅದಕ್ಕೆ ಬೇಂದ್ರೆ ಆಜನ ಈಗ ನಮ್ಮ ಡಾಕ್ಟರ್ ಎಸ್ ವಿ ಹಿರೇಮಠ ಸರ್ ಮಾತಾಡ್ಬೇಕಾದಾಗ ಏನು Da Ra Bendre ಅವ್ರನ್ನ, ಶಂಭಾ ಜೋಶಿ ಅವ್ರನ್ನ ನೆನೆಸ್ಬೋದು. ಈ ಧಾರವಾಡಕ್ಕೆ ಹೆಸರು ಬರಲಿಕ್ಕೆ ಕಾರಣ ಅಂತಂದ್ರೆ Da Ra Bendre ಅಂತವ್ರು, ಶಂಭಾ ಜೋಶಿ ಅಂತವ್ರು, ಪೆಟ್ಟಿಗೆ ಕೃಷ್ಣರಾಯರ್ ಅಂತವ್ರು, ಆಲೂರು ವೆಂಕಟರಾಯರ್ ಅಂತವ್ರು, ಮಲ್ಲಿಕಾರ್ಜುನ ಮನ್ಸೂರ್ ಅಂತವ್ರು, ಬಸವರಾಜ ರಾಜಗುರು ಅಂತವ್ರು ಅಂತ ಮಹಾನ್ ವ್ಯಕ್ತಿಗಳು ಸಾಹಿತ್ಯ ಕ್ಷೇತ್ರದೊಳಗೆ, ಸಂಗೀತ ಕ್ಷೇತ್ರದೊಳಗೆ ಬಾಲ್ಯಕಾನ್ ಅಂತವ್ರು ವಿಶೇಷವಾದಂಥ ಸಾಧನೆಯನ್ನು ಮಾಡಿದ್ದಕ್ಕೆ ಧಾರವಾಡಕ್ಕೊಂದು ಹೆಸರುವಾಸಿಯಾಗಿದೆ. ಇದಕ್ಕೆ ವಿದ್ಯಾಕಾಶಿ ಅಂತ ಅವು ಮೊದಲು ಹೇಳ್ತಿದ್ರು ನಾವು ಕಾಲೇಜಿಗೆ ಹೋಗುವಂತೆ. ಧಾರವಾಡದ ಒಂದು ಕಲ್ಲು ಹೋಗಿದ್ರೆ ಅದ ಕಲಾವಿದರ ಮನೆ ಮ್ಯಾಗಾರ ಬೀಳ್ತೈತಿ, ಅಥವಾ ಸಂಗೀತಗಾರರ ಮನೆ ಮ್ಯಾಗ ಬೀಳ್ತೈತಿ, ಅಥವಾ ಸಾಹಿತಿಗಳ ಮನೆ ಮ್ಯಾಗ ಬೀಳ್ತೈತಿ ಹೇಳ್ತಿದ್ರು. ಈಗೇನಾಗಿದೆ ಧಾರವಾಡದಾಗ ಅಂದ್ರೆ ಕಲ್ಲು ಹೋದ್ರೆ ಅವ್ರ ಮ್ಯಾಗ ಬೀಳ್ತೈತಿ ಒಳ್ಳೆಯದು. ಆ ನಮೂನಿ ಕೊರತೆ ಆಗೈತಿ. ಏನ್ರಿ ಸದ್ದಣ್ಣ?
ಇದು ವಸ್ತುಸ್ಥಿತಿ. ಅದು ಎಲ್ಲರ ಮನಸ್ಸನ್ನು ನಾವು ಗೆದ್ದಿಬೇಕಾಗೈತಿ. ಧಾರವಾಡ ಹುಬ್ಬಳ್ಳಿ ಸಂಬಂಧ ಹೆಂಗಿತ್ತು ಅಂತಂದ್ರೆ ದರಾ ಬೇಂದ್ರೆ ಅವ್ರ ಭಾಷೆಗೆ ಹೇಳ್ಬೇಕಂದ್ರೆ ಧಾರವಾಡ ದಾರ, ಹುಬ್ಬಳ್ಳಿ ಸೂಜಿ. ಅದಕ್ಕೆ ಬೇಂದ್ರೆ ಬಂದು ಅದನ್ನ ಎರಡು ಕೂಡಿಸ್ತಾರ ಅಂತ ಹೇಳ್ತಿದ್ರು. ಹಂಗ ಬೇಂದ್ರೆ ಅವರು ಅಡ್ಡಾಡಿದಂಥ ಕ್ಷೇತ್ರ ಇದು. ಶಂಭಾ ಜೋಶಿ ಅಂತವ್ರು, ಬಸವರಾಜ ಕಟ್ಟಿಮನಿ ಅಂತವ್ರು, ಮೃತ್ಯುಂಜಯ ಅಪ್ಪಗಳು ಅಂತವ್ರು, ಮಹಾತಪ್ಪಗಳು ಅಡ್ಡಾಡಿದಂಥ ಈ ಕ್ಷೇತ್ರದಲ್ಲಿ, BK ಗೋಕಾಕ್ರವರೆಲ್ಲ ಅಡ್ಡಾಡಿದಂಥ ಕ್ಷೇತ್ರದೊಳಗೆ ಭಾಳ ಸಂತೋಷ ಇದೆ. ತಮಗೆಲ್ಲರಿಗೂ ಒಂದು ವಿನಂತಿ ಅಂತಂದ್ರೆ ಇನ್ನೊಂದು 8ರಿಂದ 10 ದಿವಸ ಐತಿ. 10 ದಿವಸ ನಿನ್ನೆಲ್ಲ ಸ್ಕ್ರೂಟ್ನಿ ಮುಗ್ದೈತಿ, ನಾಳೆ ವಿಡ್ರಾಲ್ ಐತಿ. ಯಾರು ತಕ್ಕೊಂತಾರೆ ತಕ್ಕೊಳ್ಳಿ, ಯಾರು ಇಡ್ತಾರೆ ಇಡ್ಲಿ, ನಾವು ಯಾರೂ ತಕ್ಕೊಳ್ಳೋದಿಲ್ಲ, ಯಾರೂ ಕೂಡ ನಾವು ರಾಜಿಗೆ ಹೋಗೋದಿಲ್ಲ. ಕಾರಣ ಅಂದ್ರೆ ಇಷ್ಟೇ, ನಾವು ವೈಯಕ್ತಿಕವಾಗಿ ನಿರ್ಧಾರ ಮಾಡಿ ನಾವು ನಿಂತಿಲ್ಲ. ಜನರ ಅಭಿಪ್ರಾಯವನ್ನು ಪಡೆದು ಚಿಂತಕರ ಮತ್ತು ಬುದ್ಧಿವಂತರ ಅಭಿಪ್ರಾಯವನ್ನು ನೋಡಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಬಹುತೇಕವಾಗಿ ಈಗ 9,000 ಚಿಲ್ಲರ ವೋಟರ್ಸ್ನೊಳಗೆ 7,000 ಚಿಲ್ಲರ ವೋಟರ್ಸ್ ಅದಾರ. ಅದ್ರಾಗ 190ರಷ್ಟು ನಾವು ಈಗಾಗಲೇ ಸಂಪರ್ಕವನ್ನು ಮಾಡಿದ್ದೀವಿ. ಈಗಾಗಲೇ ನಮ್ಮ ಸಹೋದರಿ ಸವಿತಾ ಅವರು ಹೇಳಿದರು, ಈಗ ಅವರು ಕಾಲೇಜಿನಿಂದ ಕನಿಷ್ಠ ಒಂದು 5,000 ಜನಕ್ಕೆ ನಾವು ಸಂಪರ್ಕ ಮಾಡಿದ್ದೇವೆ ಅಂತ ಹೇಳಿದರು. 5,000 ಜನಕ್ಕೆ ಫೋನು ಮಾಡಿದ್ದಾರೆ, ವಾಟ್ಸಪ್ ಕಳಿಸಿದ್ದಾರೆ. ಈ ಒಂದು ವ್ಯವಸ್ಥೆ, ಇದೊಂದು ಇನ್ಫ್ರಾಸ್ಟ್ರಕ್ಚರ್ ಬಹುತೇಕವಾಗಿ ಬೇರೆ ಯಾರಿಗೂ ಸಿಕ್ಕಿಲ್ಲ. ಆನಂತರ ನಮಗ ಏನು ಜನರ ಸಂಪರ್ಕ ಮಾಡಲಿಕ್ಕೆ ಏನು ಸಾಧನೆ ಆಗೈತಿ, ಬೇರೆಯವರ ಸಂಪರ್ಕ ಮಾಡ್ಲಿಕ್ಕೆ ಆಗಿಲ್ಲ. ನಮ್ಮವರು ಹುಬ್ಬಳ್ಳಿ ಮತ್ತು ಧಾರವಾಡದೊಳಗೆ ಗುಂಪು ಗುಂಪಾಗಿ ಬಹುತೇಕ ಮನೆ ಮನೆಗೆ ಹೋಗಿ ಸಂಪರ್ಕ ಮಾಡಿದ್ದಾರೆ. ಎಲ್ಲೆಲ್ಲಿ ಹೋಗಿದ್ದಾರೆ ಒಂದು ವಿಶೇಷ ಅಂತಂದ್ರೆ ನೋಡಿ, ನಮ್ಮ ಎಳ್ಳಿಯವರು ಈಗ ರಿಟೈರ್ ಆಗಿ ಎಷ್ಟು ವರ್ಷ ಆಯ್ತು? ಈಗ 5 ವರ್ಷ ರಿಟೈರ್ ಆಗಿ 5 ವರ್ಷ ಆಗೈತಿ. ಮುಂಜಾನೆ 6 ಗಂಟೆಗೆ ಸ್ಟಾರ್ಟ್ ಮಾಡಿ ರಾತ್ರಿ 8ರ ತನಕ ಒಂದು 4 ಮಂದಿ ಕರ್ಕೊಂಡು ಹೋಗ್ತಾರೆ. ಅವ್ರ ಆಫೀಸ್ ಕೋಆಪರೇಟಿವ್ ವಿಭಾಗದಾಗ ಡೆಪ್ಯೂಟಿ ರಿಜಿಸ್ಟರ್, ಜಾಯಿಂಟ್ ರಿಜಿಸ್ಟರ್ ಆಗಿ ಕೆಲಸ ಮಾಡಿದಂಥವ್ರು. ನಮ್ಮ ಮಂಜು ಮನೋಜ್ ಪಾಟೀಲ್ರು ಪಾಪ ಅವರು ಸಂಪಾದಕರಾಗಿದ್ದರು, ಸಂಯುಕ್ತ ಕನ್ನಡ ಸಂಪಾದಕರಾಗಿದ್ದರು. ತಾವು ಏನಿದ್ದೀವಿ ಅಂತ ಅನ್ನೋದನ್ನು ಮರೆತು ವೈಯಕ್ತಿಕವಾಗಿ ನಾವು ಅಭ್ಯರ್ಥಿ ಇದ್ದೇವೆ, ನಾವು ಹೋರಾಟ ಮಾಡಬೇಕು, ನಾವು ಮನೆ ಮನೆಗೆ ಹೋಗ್ಬೇಕು, ಸಂಪರ್ಕ ಮಾಡಬೇಕು, ನಾವು ಮತವನ್ನೇ ಕೇಳಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಇಲ್ಲಿ ಬಂದಂಥವ್ರಿಗೆ ವಿನಂತಿ ಅಂತಂದ್ರೆ, ಇಲ್ಲಿ ಬಂದಂಥವರೆಲ್ಲ ಹಿತೈಷಿಗಳಿದ್ದೀರಿ. ಇವು ನೀವೆಲ್ಲರೂ ಒಂದು ಪ್ರಗತಿಪರ ವಿಚಾರ ಇದ್ದಂಥದ್ದು. ನೀವೆಲ್ಲರೂ ಕೂಡ ಒಂದು ಪರ್ಯಾಯ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಆ ವ್ಯವಸ್ಥೆ ಹರಿಕಾರ ತಾವು ಆಗಬೇಕು ಅಂತ ತಿಳ್ಕೊಂಡು ಬಂದಿದ್ದೀರಿ. ತಮ್ಮಲ್ಲಿ ಒಂದು ಕಳಕಳಿ ವಿನಂತಿ, ಇವತ್ತಿನ ದಿವಸ ನಾವು ಇದನ್ನ ಆಫೀಸನ್ನು ಓಪನ್ ಮಾಡಿದ್ದೇವೆ. ಈ ಆಫೀಸ್ನಲ್ಲಿ ಎಲ್ಲ ವ್ಯವಸ್ಥೆ ಇರುತ್ತೆ, ಟೆಲಿಫೋನ್, ಕಂಪ್ಯೂಟರ್ ಎಲ್ಲ ವ್ಯವಸ್ಥೆ ಇರುತ್ತೆ. ಯಾರಿಗೇ ಆಕಸ್ಮಿಕವಾಗಿ ಆ ಮತದಾರರಿಗೆ ಅವ್ರ ನಂಬರ್ ಸಿಗಲಿಲ್ಲ ಅಂತ ತಿಳ್ಕೊಂಡಂತ ಒಂದು ನಾವು ನಮ್ಮ ನಂಬರ್ ಕೊಡ್ತೀವಿ. ಆ ನಂಬರಿಗೆ ಫೋನ್ ಮಾಡಿದರೆ ಅವರು ರಿಜಿಸ್ಟ್ರೇಷನ್ ನಂಬರ್ ಯಾವುದು ಅಂತ ತಿಳ್ಕೊಂಡು ಹೇಳ್ತಾರೆ. ಮತದಾನ ಸಹಿತ ಪಾರದರ್ಶಕವಾಗಲಿ ಅಂತ ತಿಳ್ಕೊಂಡು ಈಗಾಗಲೇ ನಾವು ರಿಟರ್ನಿಂಗ್ ಆಫೀಸರ್ ಹೇಳಿದ್ದೆ, ಅವರು ಕೂಡ ಒಪ್ಕೊಂಡಿದ್ದಾರೆ, ಸ್ಪಂದಿಸಿದ್ದಾರೆ. ಮತ್ತೊಮ್ಮೆ ಈ ಒಂದು ಸಂದರ್ಭದಲ್ಲಿ ಬಂದಿರುವಂಥ ನನ್ನ ಅತಿಥಿಗಳಿಗೆ ಮತ್ತು ಎಲ್ಲ ಅತಿಥಿ ಬಾಂಧವರಿಗೆ, ತಾವೆಲ್ಲ ಸಹೋದರ ಸಹೋದರಿಯರಿಗೆ, ಅದು ವಿಶೇಷವಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ ಬಹಳ ಜಾಗರೂಕತೆಯಿಂದ ಚಾತುರ್ಯದಿಂದ ಕೆಲಸ ಮಾಡ್ತಿರುವಂಥ ನಮ್ಮ ಅಮರ್ ಶೆಟ್ಟಿಯವರ ನೌಕರ ಬಳಗಕ್ಕೆ ಅವರೆಲ್ಲರೂ ಕೂಡ ಮುಂಜಾನೆ ಸಾಯಂಕಾಲ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಮತ್ತು ನಮ್ಮ ಕರ್ಕೆ ಅವರು ಪಾಪ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ನಾವು ಒಂದು ನಮೂನಿ ಲೀಡರ್ ಇದ್ದಂಗೆ, ಲೀಡರ್ ಇಲ್ಲ ಅಂತ ತಿಳ್ಕೊಂಡಂತಂದ್ರೆ ಲ್ಯಾಡರ್ ತೆಗೆದಂಗೆ ಆಗತ್ತೆ. ಅದಕ್ಕೆ ಅವರಿಗೆ ನಮ್ಮ ಪ್ರಕಾಶ್ ಹುಡುಗೇರಿಗೆ ನಾವು ಭಾಳ ಏನೇ ತಿಳ್ಕೊಂಡಿದ್ದೀವಿ ಅವ್ರಿಗೆ, ಆ ಮನುಷ್ಯಗೆ ಸಿಟ್ಟ ಬರೋದಿಲ್ಲ. ಮುಂಜಾನೆ ಸಾಯಂಕಾಲ ತನಕ ಏನು ಇಲ್ಲ ಆಟ ಸರ್ ಮಾಡೋಣ, ಯಾರು ಏನು ಹೇಳಿ ಇಲ್ಲ ಆಟ ಸರ್ ಮಾಡೋ, ಮ್ಯಾನೇಜ್ ಮಾಡೋದು ಬಿಟ್ರೆ ಸರ್ ಏನು ತೊಂದರೆ ಇಲ್ಲ. ಭಾಳ ಉತ್ತಮ ರೀತಿಯೊಳಗೆ ಮ್ಯಾನೇಜ್ಮೆಂಟ್ ಮಾಡಕತ್ತಾರೆ, ಏನೂ ತೊಂದರೆ ಇಲ್ಲ. ಉಳಿದ ಅಭ್ಯರ್ಥಿಗಳಿಗೆ ಒಂದು ವಿನಂತಿ, ಇಲ್ಲಿ ತನಕ ನೀವೇನು ಮಾಡಿದ್ದೀರಿ ಅಂತ ಅನ್ನೋದು ಬಗ್ಗೆ ನಾವು ಚಿಂತನೆ ಮಾಡೋದು ಬೇಡ. ಇನ್ನು ಮುಂದೆ ಬರುವಂಥ ದಿನದೊಳಗೆ ಮುಂಜಾನೆಯಿಂದ 6 ಗಂಟೆಯಿಂದ ಸಂಜೆ 6 ಗಂಟೆಯೊಳಗೆ ಕನಿಷ್ಠ ಏನಿಲ್ಲ ಅಂದ್ರೂ ಕೂಡ 4-5 ತಂಡ ಮಾಡಿ, ಈಗೇನು ಯಾರು ರಿಪೋರ್ಟರ್ಸ್ ಇಲ್ಲಿಲ್ಲ, ನಿಮಗೊಂದು ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ಯಾರ್ಯಾರು ಅಭ್ಯರ್ಥಿಗಳಿದ್ದೀರಿ, ಸಣ್ಣವರಿಲ್ಲ ದೊಡ್ಡವರು ಎಲ್ಲರೂ ಒಂದೇ, ಎಲ್ಲರೂ ನಮ್ಮ ಉದ್ದೇಶ ಏನು ಅಂತಂದ್ರೆ ಆಚೆ ಬರಬೇಕು ಅಂತ ಅನ್ನೋ ಉದ್ದೇಶ ಐತಿ. ಏನು ಬಿಡು ಅವ್ರು ಹೊಂಟಾರ, ಅವ್ರು ಮಾಡಾಕತ್ತಾರ, ಅದು ಕೂಡ ನಮ್ಮದು ಆಕೈತಿ ಅಂತ ಅನ್ನೋ ದಯಮಾಡಿ ಉದಾಸೀನತೆಯನ್ನು ಮಾಡಬೇಡ್ರಿ. ಪ್ರತಿಯೊಬ್ಬರು ಕೂಡ ಅಷ್ಟೇ ಜವಾಬ್ದಾರಿ ಇದ್ದೀರಿ. ನೀವು ಯಾರೇ ಕ್ಯಾಂಡಿಡೇಟ್ ಇದ್ದಿರಲ್ಲ, ಒಬ್ಬೊಬ್ರು 4-4 5-5 ಮಂದಿ ತಂಡ ಮಾಡಿಕೊಂಡು ಪ್ರತಿಯೊಬ್ಬರು ಮನೆಗೂ ಕೂಡ ಬಿಡ್ಲಾರ್ದಂಗೆ ಹೋಗ್ರಿ. ಜನರಿಗೆ ಒಂದ್ಬಿಟ್ಟು 4 ಸರ್ತಿ ಹೋದ್ರೆ ಒಂದು ರೀತಿ ಅನುಕಂಪ ಬರುತ್ತೆ, ಏನಪ್ಪ ಇವರೆಲ್ಲ ಇಷ್ಟು ಜನ ಬರಾಕತ್ತಾರ ಅಂತ ತಿಳ್ಕೊಂಡಂತಂದು. ಆ ನಂತರ ಯಾರ ಏನಾರ ಅಂದ್ರೂ ಸಹಿತವಾಗಿ ಭಾಳ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಸಂಘಟನೆ ಕೆಲವು ಮಂದಿ ಮಾತಾಡ್ತಿರ್ತಾರೆ, ಇರ್ತಾರೆ, ಊರಿಗೆ ಹೋಗೋತ್ನಾಗ ಒಂದೆರಡು ಕಲ್ಲು ಬೀಳ್ತಿರ್ತಾವೆ, ಅದಕ್ಕೇನು ಭಾಳ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಆತ್ಮೀಯ ಬಂಧುಗಳೇ, ತಮ್ಮ ಒಂದು ಸಂಯಮ ಮತ್ತು ತಮ್ಮ ಆಶೀರ್ವಾದ, ತಮ್ಮ ಮಾರ್ಗದರ್ಶನ ನಿರಂತರವಾಗಿ ನಾವು ಇರಲಿ. ನಾವು ನೀವೆಲ್ಲರೂ ಕೂಡ್ಕೊಂಡು ಏನು ಗತ ದಿನದಗಳು ಏನಿತ್ತಲ್ಲ ಅಂದ್ರೆ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಏನು ಪಟ್ಟೆ ಪುಟ್ಟಪ್ಪನವರಿದ್ದಾಗ ಏನೋ ಒಂದು ವ್ಯವಸ್ಥೆ ಇತ್ತು, ಅದೇನೋ ಒಂದು ಬದಲಾವಣೆ ಒಂದು ಏನೋ ಇತ್ತಿತ್ತು, ಅಂತ ಬದಲಾವಣೆ ಪರ್ವ ಮತ್ತೆ ಮರಳು ಮರುಕಳಿಸುವಂಗೆ ಮಾಡೋಣ ಅಂತ ತಿಳ್ಕೊಂಡು ಹೇಳ್ತಾ ತಮಗೆಲ್ಲರೂ ವಂದಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.